ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅಭಿಮಾನಿ ಬಳಗದಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಎಸ್ ವೀಕ್ಷಕರೇ, ಜನಪ್ರಿಯ ಕಿತ್ತೂರು ಮತಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿ ಬಳಗದವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ನಡೆಸಲಾಗಿದ್ದು, ಈ ಒಂದು ಶಿಬಿರದಲ್ಲಿ ಹಲವಾರು ಜನ ಯುವಕರು, ಶಾಸಕರ ಅಭಿಮಾನಿಗಳು ಭಾಗವಹಿಸಿ ರಕ್ತವನ್ನ ದಾನ ಮಾಡುವ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದರು. ಅಷ್ಟೇ ಅಲ್ಲದೆ ಶಾಸಕರ ನುಡಿಯಂತೆ ಹಾರ ತುರಾಯಿಗಳಿಗೆ ಮನ್ನಣೆ ನೀಡದೆ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಶಿಕ್ಷಣದ ಮಹತ್ವವನ್ನ ಸಾರಿದ್ದಾರೆ. ಇದೇ ರೀತಿಯಾಗಿ ಹತ್ತು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಳ್ಳುವ ಮೂಲಕ ಹುಟ್ಟುಹಬ್ಬಕ್ಕೆ ಮತ್ತೊಂದು ವಿಶೇಷ ಅರ್ಥವನ್ನೇ ನೀಡಿದ್ದಾರೆ ಅಭಿಮಾನಿ ಬಳಗದವರು.
ಕೂಡಿ ಮತ್ತೊಮ್ಮೆ ಗೆಟ್ ಟುಗೆದರ್ ಮಾಡ್ಕೊಂಡು ನಮ್ಮ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡ್ತಾ ಹೋಗ್ಬೇಕನ್ನುವಂಥ ಒಂದು ಉದ್ದೇಶದಿಂದ ಒಂದು ಸಣ್ಣ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅದ್ರ ಜೊತೆಗೆ ಪ್ರತಿ ವರ್ಷ ಕೂಡ ನಮ್ದು ಒಂದು ಸಿಸ್ಟಮ್ ಪ್ರಕಾರ ಎಲ್ಲ ಶಾಲೆಗಳ ಮಕ್ಕಳಿಗೆ ಅವರಿಗೆ ವಿವಿಧ ಪರಿಕರಗಳಾಯ್ತು, ನೋಟ್ಬುಕ್ಸ್ ಆಯ್ತು, ಅವ್ನು ಕೊಡುವಂಥದ್ದಂತೆ ಕಾರ್ಯಕ್ರಮ ಥ್ರೂ ಔಟ್ the constituency ಮಾಡ್ತಿರ್ತೇವೆ ಪ್ರತಿ ವರ್ಷ ಕೂಡ. ಅದನ್ನು ನೋಡಿ ಅದ್ರ ಜೋಡಿ ಸಣ್ಣದಂಥ ಬ್ಲಡ್ ಕ್ಯಾಂಪ್ ಕೂಡ ಆಯೋಜನೆ ಮಾಡೈತಿ. ಇದು ಉದ್ದೇಶ ಬಹುತೇಕ ನನಗೆ ಕೊಟ್ಟಂಥ ಎರಡು ವರ್ಷದ ಅವಧ್ಯಾಗ ಬಹುತೇಕ ನಾ ಇದ್ದಂಥ ನನ್ನ ಕ್ಷೇತ್ರ ಜನತೆಗೆ ನನ್ನ ಕೈಲಿ ಎಷ್ಟು ಸಾಧ್ಯತೆ ನಿಮ್ಮನ್ನು ರೀಚ್ ಮಾಡೋಕ್ಕೆ ಆಗಿಲ್ಲ. ಭಾಳಷ್ಟು ಮಂದಿ ಬಂದು ಬಂದು ಹೊಳ್ಳಿ ರಿಪೀಟಾಗಿ ನಮ್ಮ ಊರುಗಳಿಗೆ ಎಲ್ಲ ಊರಿಗೆ ಹೋಗೋಕ್ಕಾಗಿಲ್ಲ. ಆದರೂ ಕೆಲಸಗಳಿಗೆ ಮಾತ್ರ ಬ ಡೆಫಿನೆಟಾಗಿ ಪ್ರತಿಯೊಂದು ಊರಿಗೆ ಕೊಡ್ತೇನೆ ಅಂತನ್ನುವಂಥದ್ದು ಹೇಳಬಲ್ಲೆ ನಾನು. ಯಾಕಂದ್ರೆ ಎಲ್ಲರೂ ಊರು ವೈಸ್ ಹೋಗ್ತಾರೋ, ನಾವು ಬೂತ್ ವೈಸ್ ಹೋಗಿದ್ದೇನೆ. ಯಾಕಂದ್ರೆ ಉಳ್ಯಾಕೆ ಸಾಧ್ಯ ಇಲ್ಲ. ಈ ಊರಾಗ ಕೆಲಸ ಆಗಿಲ್ಲ ಅಂದ್ರೆ ಕೈ ಎಬ್ಬಿಸ್ಬಿಡ್ರಿ, ಇಲ್ಲೇ ಹೇಳ್ಬಿಡ್ತೀನಿ ನಾ. ಅದಕ್ಕೆ ಅಲ್ಪ ಅವಧ್ಯಾಗ ನನಗೆ ಕೊಟ್ಟಂಥ ಅನುದಾನದಲ್ಲಿ ಬಹುತೇಕ ಎಲ್ಲರಿಗೂ ಒಂದಿಲ್ಲ ಒಂದು ಕಾಮಗಾರಿಗಳನ್ನ ತಮ್ಮ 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 ಊರುಗಳಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೇನೆ. ಪ್ರಿಯಾರಿಟಿ ವೈಸ್ ಯಾವ್ದು ಅತಿ ಅವಶ್ಯ ಐತೆ ಅದನ್ನು ಪೂರೈಸೋಕೆ ಪ್ರಯತ್ನ ಮಾಡಿದ್ದೇನೆ. ಅದ್ರ ಜೊತೆಗೆ ಇನ್ನು ಬರುವಂಥದ್ದು ಇನ್ನೂ ಸುಮಾರು ಮೂರು ವರ್ಷ ಟೈಮ್ ಐತೆ ನಮ್ಗೆ. ಬಹುತೇಕ ಡೆಫಿನೆಟಾಗಿ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗದಿದ್ರು ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟ್ ಡೆಫಿನೆಟಾಗಿ ಮಾಡ್ತಾನೆ, ಪ್ರಶ್ನೆನೇ ಇಲ್ಲ. ಆ ನಿಟ್ಟಿನಲ್ಲಿ ಇಲ್ಲಿ ಬಂದಂಥ ಬಹುತೇಕ ನಮ್ಮ ಟೀಮ್ ಅಂತಂದರೆ ಬಹುತೇಕ ಯುವಕರದು ನಮ್ಮ ಬಂಡವಾಳ ಅದ ಅದು. ಯಾಕಂದ್ರೆ ಬೇರೆದ್ದು ಕಾನ್ಸೆಪ್ಟೇ ಬೇರೆ, ನಮ್ಮದೇ ಬೇರೆ. ಅದಿದ್ದಾಗ ಕೂಡ ನನ್ನ ಬೀಳಿನಲ್ಲಿ ಕೂಡ ನೀವೆಲ್ಲ ಜೊತೆಗಿದ್ರಿ. ನಾ ಇವತ್ತು ನನ್ನ ಎ ಬಿ ಸಿ ಕೂಡ ನಮ್ಮ ಜೊತೆಗಿದ್ದೀರಿ, ಮುಂದೂ ಕೂಡ ನಮ್ಮ ಜೊತೆಗಿರ್ತೀರಿ. ನಿಮ್ಮನ್ನು ಯಾವತ್ತೂ ಬಿಡು ಪ್ರಶ್ನೆ ನನ್ನ ಬರೋದಿಲ್ಲ. ಯಾಕಂದ್ರೆ ನಾ ಬೇರೆ ರೀತಿಯಿಂದ ಯಾರನ್ನೂ ನಿಮ್ಮನ್ನ ಭಾವನೆಯಿಂದ ಮಾಡಿರಕ್ಕಿಲ್ಲ. ಬಹುತೇಕ ಕಡೆ ಸಂಪರ್ಕ ಹೆಚ್ಚು ಕಮ್ಮಿ ಆಗೈತಿ ಮೊದಲಿನಂಗೆಲ್ಲ. ಯಾಕಂದ್ರೆ ಆತಿತ್ತು ಓಡಾಡೋದು ಆ ಇದರಿಂದ ನಿಮಗೆ ಟೈಮ್ ಕೊಡೋಕ್ಕಾಗಿಲ್ಲ. ಇದ್ದಿದ್ರಾಗ ಟೈಮ್ ತೊಗೊಂಡು ನೀವಾರ ಬರುತ್ತೆ ಬರ್ರಿ, ಇಲ್ಲ ನನಗೆ ಅವಕಾಶ ಸಿಕ್ಕಾಗ ನಾನಾರ ಬರ್ತೀನಿ. ಮತ್ತು ಬರುವಂಥ ನ್ಯೂಸ್ ವೈಸ್ ಬರುವಂಥ ದಿವಸದಲ್ಲಿ ಪ್ರತಿ ಜೆಡ್ ಪಿ ವೈಸ್ ಬಂದು ನಿಮ್ಮನ್ನು ನಿಮ್ಮ ಜೋಡಿ ಟೈಮ್ ಸ್ಪೆಂಡ್ ಮಾಡುವಂಥ ಪ್ರಯತ್ನ ಮಾಡ್ತೇನೆ.